ಬಾರಿಸಿದ್ರ ಮಸೀಬಿನಾಳ ವಿದ್ಯಾನ ಮಧ್ಯಾಹ್ನ ಬಿಸಲಾಗ ಬುಟ್ಟಿ ಬಡ್ಡಿ ಕೋಳಿ ಡಬ್ಬ ಹಾಕಿದಂಗ ಆಗಿರ್ಬೇಕತ್ತ ಹೇಳ್ತಾನ್ರಿ ಲಕ್ಷ್ಮಣ ಕೋಳಿ ಹುಂಜಿನ ಆತ ನಿನಗೆ ನೆನಪಾಗ್ಯದ ಮಧ್ಯಾಹ್ನ ಬಿಸಲಾಗ ಬಾಯಿ ರುಚಿ ತಗೊಳಕ ಬಾಯಿ ರುಚಿ ಖಾರ ಹಂಗೇನಿರಂಗಿಲ್ಲ ಹೌದು ಲಕ್ಷ್ಮಣ ಮಾತ ಮಾತಾಡಿದ್ರ ಮಾತು ವಿಷಯಕ್ಕೆ ಹೋಗಿ ಹಾದಿರ್ಬೇಕು ಹೌದು ನಾವ್ ಮಾತಾಡಿರೋ ಮಾತು ಮಾತಾಡಿರೋ ಮಾತು ಬೀಳ್ತೈತ್ಯೋ ಏಳ್ತೈತೋ ವಿಚಾರ ಆಗಿರ್ಬೇಕು ಹೌದು ಈ ಕೋಳಿ ಸುದ್ದಿ ಮಾತಾಡಿದಿವಿ ಗೌತಮ್ ಋಷಿಯ ಹಿಲ್ಯಾದೇವಿ ಗಂಡ ಹೆಣದಿ ಕಮ್ಗೆ ಸಂಸಾರ ಮಾಡ್ತಿದ್ರು ಹೌದು ಈ ಕೋಳಿ ಅಂಶದೊಳಗೆ ಹುಂಜಿನ ರೂಪ್ದೊಳಗೆ ಹೋಗಿ ಅವ್ರು ಸಂಸಾರ ಒಡಿಸಿದವನು ನೀನು ಹೌದು ಹೌದು ಹೊಂದಾಯ್ ಸುಮ್ಮ ಅವ್ರಿಗೆ ಏ ಕುಂಡ್ರಬೇಕagitru ಚಟ ಆದರಿ ಹೆಂಗ್ರಿ ಕಾಮದ ಗಾಂಡ ಹೆಂತ ಎಲ್ಲಿ ಇರ್ತಾರ ಅಲ್ಲಿ ಬೆಂಕಿ ಹಚ್ಚುದು ಆ ಅದಕ್ಕೆ ಈಗ ಕೋಳಿ ನೆನಪಾಗಿದೆ ಅಂದ್ರ ಕೋಳಿ ಆದವ ಆಗೇನ್ರಿ ಏ ಆಗೇನ್ರಿ ಚಟ ಐತ್ರೊಂಡೆ ಮತ್ತಾ ಮತ್ತ ನಿನ ಪಾಡಾವ್ನ ನಾವ್ ಮಧ್ಯೆ ಚೂರಿ ಹಾಕೊಂಡ್ರಲೆ ಹ ಹುಂಜಿ ಚೂರಿ ಹಾಕೊಂಡು ಈ ಹುಂಜಿ ಅದಕ್ಕೆ ಇರ್ಲಿ ಬಾಳ್ ಬಾಳ್ ಮಾತಾಡಲಾತರಿಪ್ಪ ಮಧ್ಯೆ ಅದಾನತ್ರಿ ಆದ್ರೆ ಹೆಂಗ್ ಅದಾನ ಯಾರ ಕಣ್ಣಿಗೆ ಕಾಣಂಗಿಲ್ಲ ಕೈಗೆ ಸಿಗಂಗಿಲ್ಲ ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಕಿವಿ ಇಲ್ಲ ಬಾಯಿಲ್ಲ ಪರಮಾತ್ಮ ಏನು ಅಕ್ಕಂಡ್ ಅದೊಯ್ತದಿ ಒಮ್ಮಿ ಹೇಳ್ತಿಲ್ಲ ಕೈಯ ಕಾಲ ಇಲ್ಲ ಅಂತ ಒಮ್ಮೆ ಹೇಳ್ತಿ ಯಾಕೆ मैं ಹೇಳ್ತೀ ಬೇಡ ಕನ್ನಯ್ಯ ಮಲದ ಮೌಸಾ ತಂದಿರ್ತಿದ ಲಿಂಗದ ಮುಂದೆ ಮಾಂಸ ತಿಂದಾನ ತೋಮಿ ಹೇಳ್ತೀ ಆ ಹೇಳ್ತನ್ಲೆ ಕೈಯ ಕಾಲ ಕಣ್ಣ ಮುಗ ಇಲ್ಲದವಂಗ ಮಾಂಸ ಹೆಂಗ್ ತಿಲಕ ಬತ್ತು ಒಟ್ಟ ಮಣ ಮುಖ ಹವಿದ್ದಂಗ yaar ತಿಂಗ್ ಹಿಂಗೋ ಮೇವ yaar ತಿಂಗ್ ಹಿಂಗೋ ಹಂಗ್ಯಾಕೋ ತಮ್ಮ ಒಂದ ಕಡೆ ಮಾರಿ ಮಾಡತೀನ ತೆಲಿಗೆಟ್ಟೆದು ಹುಡುಗೊಂದು ಹಂಗ ಮಾತಾಡಲಕ ಹೋಗಬೇಡ ಲಕ್ಷ್ಮಣ ಹೌದಲಿ ಮಾತು ಎಲ್ಲಿಗೆ ಇಟ್ಟದಿ ಅನ್ನೋ ವಿಚಾರ ಮಾಡ ಹೌದು ನಿಮಗೆ ಹೆಂಗ ರಾಯವಾಗ ತಾಲೂಕಾ ಜಿಲ್ಲಾ ಬೆಳಗಾವಿ ಕನ್ನದಾಳ ಊರ ಐ ಪರಮಾತ್ಮನ ತಾಲೂಕು ಜಿಲ್ಲಾ ಯಾವ್ದು ಠಿಕಾಣ ಯಾವ್ದು ಕೇಳಿ ಆ ವಿಷಯ ಅಲ್ಲೇ ಮುಕ್ಳಿ ಬಾಡಿಯಾಗಿ ಇಟ್ಟುಕೊಂಡು ಹೋಗಿದ್ವಿ ಮ್ಯಾಲ ಬುಟ್ಟಿ ಡಬ್ ಹಾಕಲಕ್ಕ ಬಂದದಿ ಕೋಳಿ ತಂದ ಕಿಸ ಬುಟ್ಟಿ ಬಾಡಿಯಾಗ ಡಬ್ ಹಾಕಿ ಡಬ್ ಹಾಕಿದ್ರ ಇಪ್ಪತ್ತು ದಿವ್ಸಿಗೆ ಒಂದು ಹತ್ತು ಮರಿ ತಗದ್ ಈ ಹುಂಜಿ ಏನ್ ಮಾಡ್ತದ್ರಿ ಇದು ಇದು ಹೋಗುದ್ರಿ ನಡುದುರ್ಗ ಮುಂದ್ ಹಲಾಲ್ ಕನ್ ಹೌದ್ ಹೌದಾ ಆ ದುರ್ಗವನ ಮುಂದೆ ಆ ಹುಂಜಿನ ಹಲಲಾಗ್ತದ ಆಗಿತಿ ಇನ್ನು ಮಸಿವನಾಳ ದುರ್ಗವನ ಮುಂದೆ كده बांधತ್ತಿರಲ್ಲ ಕಣಡಾಳ ಹುಂಜಿ ಆ ಮೂರು ಏಕ ಮಾರದ ತುಕಡನ ಹೌದು ನಡಿಲಿ ಬಾಳ ಬಾಳ ಹೇಳಾ ನಡಿಲಿ ಹೋಗಾಡಿ ತಂಗಿ ಸೌಗಾತ ಮಾಡಿ ಎಟ್ಟೆ மத்திரதந்த மாட்டேம்பாட்ட நான் உடுக்கி நோடியதர் மாத்த

ಜಲ ಮುರದ ತಾನ್ಯಲ ಮಾಡಿ ಮೇಲೆ ನೆತ್ತಿ ಮ್ಯಾಲ ಕೊತ್ತಿದಾಳು ಎದಿಯ ಮ್ಯಾಲ ನೆತ್ತಿದಾಳು ಏ ಜಲ ಮುರದ ತಾ ನ್ಯಲ ಮಾಡಿ ಮೇಲೆ ನೆತ್ತಿ ಮ್ಯಾಲ ಕೊತ್ತಿದಾಳು ರಾಮ ಊರ ಐತಿ ಎಂಬ ದೇವಿನಿಂದ ತಾಯಿನಿಂದ ಗುಡಿಯ ಕಲ್ಲ ತಂಬಾ ಏ ಹೊದಪ್ಪ ನಿನ್ನ ನೆನೆಯ ತಾನ ವಾಲಿಯವೇ ಜಗದಿ ಜಗದ ಏನು ಹೇಳಿಪ ಏನೇನು ಬಾಳ ಹೇಳ್ಬೋದು ಬಂದ ತಂಗಿ ಮಸೀಬ್ ನಾಳ ವಿದ್ಯಾಗ ವಾರ್ನಿಂಗ್ ಕೊಡ್ಲಾಕತ್ತೀ ಕಣದ ಲಕ್ಷ್ಮಣ ಏನಂತ ಹೇಳಿ ಏನಂತ ಏ ತಂಗಿ ಓಡ್ಯಾಡಿದನ ಅಂತ ನನಗ್ ಹೇಳ ದನಕಾಯಿ ಅವ್ರ ನಾವು ಅಲ್ಲ ತಮ್ಮ ದನ ಕಾದದಿಂದ ಪುರಾಣ ಬೇಕಿ ಅದ ನಿಮ್ಮ ಕೃಷ್ಣ ಕಾಯಿ ದನ ಗೊತ್ತೈತಿಲ್ಲ ನಿನಗೆ ದನಕಾಯಿ ಅವ್ರ ನಾವದಿವನ ನಿನ್ನ ಕೃಷ್ಣನ ಎಷ್ಟೋ ದನಗಳ ಕಾಯ್ತಿದ್ದ ತಿದ್ದಾ ದನ ಆ ನೀವು ನೀ ನಾವಲ್ಲ ವಿದ್ಯಾಸಾಗ್ರು ಐತಿ ಇತಿಹಾಸದಾಗ ಹುಡುಕಾಡಕತ ಹಾದ್ರ ಪುರಾಣಲಿ écrite ಇರ್ಲಿ ಇರ್ಲಿ ಯಾರೇ ಬಂದ ಏನು ಇರ್ತದ ಏನ ಇರ್ತದ ಬಡಿಗಿ ಇರ್ತದ ಕೃಷ್ಣನ ಕೈಯಗ ಕೋಲಾಳದ ಕೋಲಾಲಿ ಯಾರು ಕೊಟ್ರು ಹೇಳು ಮುಂದಿನ ಸಂದಿ ಮುಂದಿನ ಸಂಧಿ ಆಟ ಗೋಪು ಬಡಿಗೆ ಇರ್ತದ ಬಡಿಗೆ ಬಿಟ್ರು ಮತ್ತೆ ಯಿರಲ್ಲ ಏನಿರಲ್ಲ ಮತ್ತೆ ಅವನ ಕೈಯಗ ಕೊಳಲ ಆದಂದ್ರ ಆ ಕೊಳಲ ಯಾರು ಕೊట్టಾರ ಕೊಟ್ರು ಏನು ಕಾರಣದಿಂದ ಕೊಟ್ರು ಸ्याने ಸಿಸು ಮಕ್ಕಳು ಆಗಬೇಕತ್ತಾ ಇದು ದಗದ ಹೇಗೆ ನಡೆಯಬೇಕಂದ್ರೆ ಹಾಲಾ ತುಪ್ಪ ಆಗಬೇಕು ವಿಶೇಷ ವಿಶೇಷ ಬೆಳೆಡಬೇಕು शब्ದಿಕ ಶಬ್ದ ಬೆಳೆಡಬೇಕು ಬರಿ ಏ ಏ ಅಂದ್ರ ನಾವೇನು ಓ ಅವ ಯಾವಕ್ಕಿ ಹೆಣ್ಮಿಗೆ ಚೋಳ ಕಡ್ದಿಂತತ್ರಿ ಎಲ್ಲ ಇಲ್ಲ ಬಾಕಲ ಕಡಕಿನ ಕಡದಿತ್ತ ನೀನು ವಾಕಲ ಸಂದ್ರಿಯಾಗ ಚೋಳ ಕಡ್ದಿಂತ ಚೋಳ ಕಡದ ತಕ್ಷಣ ಅದನ್ನ ಇಳಿಸ್ಕೊಂಡ್ ಬರ್ಲಾಕ ಔಷಧಿ ತರ್ಲಾಕ್ವಾದ ವಾದ ತಕ್ಷಣ ಅಲ್ಲಿ ಅವ ಔಷಧಿ ಕೊಡುವಂತವ್ ಅಣ್ಣ ಅಂದತ್ತ ವೈದ್ಯಕರ ಹೇಳ ತಂಗಿ ಎಲ್ಲಿ ಚೋಳ ಕಡ್ದದ ಅಲ್ಲಿ ಹಚ್ಬ ಚೋಳ ಎಲ್ಲಿ ಕಡದ್ ಹಚ್ಚಂದಾಗ ಅಕ್ಕಿ ಬಂದ ಬಾಕಲು ಸುಳಕೆಯಾಗ ಹಂಗ ಮಸೀಮ್ನಳ ವಿದ್ಯಾ ಚೋಳ ಅಂದ್ರೆ ಕಣದಾಳ ಚೋಳ ಬಾಳ ಡೇಂಜರ್ ಐತಿ ವಿಚಾರ ಮಾಡಿ ಇರ್ಲಿ ಕಣದಾಳ ಚೋಳ ನೀಟ್ ಐತಿ ಬಿರುಸೈತಿ ಬಾಳ ವಿಸ್ಕಾರಿ ಐತಿ ಒಪ್ಗೋಣ ನಮ್ ಕಡೆ ಅದು ಚೋಳ ಬತ್ತಂದ್ರ ಒಂದ್ ದಗದ ಮಾಡ್ತಾರಿ ಬಡಿಗೆ ತಗೊಳಂಗಿಲ್ಲ ಯಾರ ಕಾಡ್ಲಿ ತಗೊಳಂಗಿಲ್ಲ ಗಾ ಮಾಡಿ ಹೋಗಿ ಮಾಲಿ ಕಾಲಾಗ ಬಿದ್ರು ಚಪ್ಪಲ್ ತಗೊಂಡ ಬಿಡಿತಾರಿ ಚೋಳಿ ಕಣದಾಳ ಚೋಳ ನೀಟದ ಇಲ್ಲ ಅಂದಿಲ್ಲ ನೋಡ್ರಿ ನೀವು ಮತ್ತೊಂದು ಏನು ತಗೋಳಂಗಿಲ್ಲ ಚೋಳ ಏ ತಮ್ಮ ಚೋಳ ಬಂದ ಮಾಡಿ ಕಾಲಂಗಿಲ್ಲ ಕೆರ ತಗೋತ್ತಿಕ್ಕಲಾಕದನಾ ಚಪ್ಪಲಿ ಬಡದ್ರ ಆಟ ಅದು ಹಂಗ ಸಾಯಂಗಿಲ್ಲ ಹಂಗ ಕಣದಾಳ ಚೋಳ ಅದ್ರಲ್ಲೇ ಬಡಸ್ಕೊಂಡು ಉದ್ದಾರ ಆಗಬೇಡ ನೀನ್ ಎಟ್ಟ ಕರಿಸಾರ ಅಟ ಕೆಲಸ ಮಾಡು ಎಟ್ಟು ಎಟ್ಟಿಗೆ ಹುಣ್ಣ ಯಾವ ಹುಣ್ಣ ಹೌದ ಅದಕ್ಕೆ ಬಹಳ ಚಂದ ತಂದಾರಿ ವಿಷಯ ಹಂಗೀಗ ಹತ್ತು ಮಂದಿ ದೈವ ಕೂಡಿ ಹಾಡುದಕ್ಕೆ ಕರಿ ನಮ್ಮನ್ನ ಹಾಡಿನ ಅರ್ಥ ಹಾಡಿನ ಒಳಗ ಸಿಕ್ಕ ಬಿದ್ದತಿ ಸಿಕ್ಕದ ಉಚ್ಚಗೋಬೇಕಂದ್ರ ಜಾತ್ರೆ ಗದ್ದಲು ಎದ್ದೈತಿ ಗದ್ದಲ ಗುರು ಗುದ್ದಿಂಗಪ್ಪ ಇವ್ರಿಗೆ ಗುದ್ದೈತಿ ಈತ ದೇವ್ರು ಇದ್ದಲ್ಲಿ ಮರತ ಮರತ ಬಿದ್ದ ದೇವರು ನೆನಸುದಾತ ಎಂತ ಪದ್ಧತಿ ಈಗಿನ ಕಾತಕ ಬೇರೆ ತಂದಿದ್ರಿ ಸುದ್ದಿ ಈಲಿ ಬೇರೆ ಮಾಡತ್ರಿ ಈತ ದೇವ್ರು ಯಾವ್ದ ಮತ್ತೆ ಬಿದ್ದ ದೇವ್ರು ಯಾವ್ದ ಆ ದೇವ್ರಗಳು ಎಳುದು ಬಿಳುದು ಮಾಡ ಕಾಣತಾವ್ರಿ ಹಂಗ ಮಾತು ಚಟ ಅದ್ರಿ ಜರ ಕತ್ಲೆ ಕೈ ಆಡ್ತ ನನಗೆ ಹೇಳ್ತಾನ್ರಿ ಹೆಂಗ್ ಕೂತಾ ನೋಡ್ರಿ ತೇಟು ಕುಬಸ ಮಾಡ್ಕೊಳಾರ ಹಂಗ ಇವ್ ಹೆಂಗ್ ಈಗ ಇಂಡಲ್ ಗಾಜಿ ಅದನ್ನ ಕೈದಿನ ಬಿಡಿಸ್ಕೊಂಡ್ ಬಂದಂಗ ಆಗ್ಯದ ಇಂತ ಹೋಣ ಲಕ್ಷ್ಮಣ ಕುಬುಸ ಮಾಡ್ಕೊಳಂಗ ಕೂತಾಳು ಯಾಕಂದ ಮುಂದೆ ಬತ್ತು ಹಿಂದ ಬತ್ತು ನೋಡ್ರಿ ಹೆಣ್ಮಗಳಿಗೆ ಕುಬುಸ ಮಾಡ್ಕೊಳಂಗ ಆಗಿರ್ತತಿ ಕೂತಿರ್ತಾಳ ಐದ್ರ ಅಂದ್ರೆ ಆಗ್ಲಿ ಏಳ್ರ ಅಂದ್ರೆ ಆಗ್ಲಿ ದಿಂದ ಅಂದ್ರೆ ಆಗ್ಲಿ ಅಕ್ಕಿ ಕುಬ್ಸಾ ಮಾಡ್ಕೊಳಂಗ ಆಗಿರ್ತತಿ ಕೂತಿರ್ತಾಳ ಅಕ್ಕಿ ಮಗಲಾಗ ಇವ್ ಬಂದ್ ಮತ್ತೆ ಇವ್ ಯಾವ ಮಾಡಿರ್ತಾರ ಇದ್ರ ಮಾರಿಗೆ ನನ್ನ ಮಗಲಾಗ ಬಂದ್ ತೊಲಿ ಬಂಗಾರ ಹಾಕ್ತಾರ ತಕೊಂಡ್ಬಿಡ್ತದ್ರಿ ಬಂಗಾರ ಆಶ ನಾ ಇದ್ರ ಇದ್ರ ಮಾರಿಗೆ ಬಂಗಾರ ಹಾಕ್ತಾರ ಹಾಕಂಗಿಲ್ಲ ಸೋಮ ಅದಕ್ಕೆ ದೇವರ ಬದ್ದ ನಡದಿ ಅಂದ್ರ ಅದಕ್ಕೆ ನಮ್ಮ ಕೈಗಳು ಏನ್ ಕೇಳ್ತಾರ ದೈವ ದೇವರಂತ ಬಾಯಿ ಮಾಡ್ತಿ ಎಲ್ಲಿ ಅದಾನು ನಿನ್ನ ದೇವರ ಯಾವ ಬಾಡ್ಯನ ಮಗ ಹಡ್ದ ಅವಂಗೆ ಹೇಳವನ ತಾಯಿ ತಂದಿ ಪಕ್ಕ ಬಿರುಸಿಗೆ दैवे देवरंत बाई माडतेरी ये यल्ली अदानो निन्न ये याव भड्यान मग हडदान अव नीगे ताई तने आचान हसरा मोत्यान हसरा मा मागन्यासरा

ನಿನ್ನ ಊರಿಗೆ ಏನ್ ಹೇಳ್ತಾರೋ ಅದೇ ರೀತಿಯಾಗಿ ಜ್ಯೋತಿ ಅವರು ಕದಮ ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಐವತ್ತು ಅವರು ಗಂಧಪ್ಪ ಮುಳೆ ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ ಅದೇ ರೀತಿಯಾಗಿ ಮತ್ತೊಂದು ಗೋಪಿ ಕದಂ ಅವರು ಇವರಾದ್ರೂ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ಮತ್ತು ಇಲ್ಲಿ ಓಡಿರುವಂತಹ ದೈವದವ್ರಿಗೆ ತುಂಬಾ ಬಾರಿಯಾಗಿದ್ದೀನಿ ಅದೇ ರೀತಿಯಾಗಿ ರಥನ ಸಿಂಗಣ್ಣ ಅವರು ರಾಠೋಡ ಇವರಾದ್ರೆ ನಮ್ಮ ಕಲೆಗೆ ಬೆಲೆ ಕೊಟ್ಟು ಒಂದ್ ನೂರ ಒಂದ್ ರೂಪಾಯಿ ಕೊಟ್ಟಿದ್ದಾರೆ ಇದು ಒಂದು ನೂರ ಒಂದಲ್ಲ ಸಾವಿರದ ಒಂದ್ ತಿಳ್ಕೊಂಡು ಹಣವನ್ನು ಸ್ವೀಕಾರ ಮಾಡ್ತೀನಿ ಅನಿಸ್ತಕ್ಕದು